ನೋಡಿ, ಇದು ಪಂಜಾಬ್ನ ತಳಿಗಳು. ಒಂದಕ್ಕಿಂತ ಒಂದು ಹಾಲಿನ ಉತ್ಪಾದನೆಯಲ್ಲಿ ಬಹಳ ಅಧಿಕ ಹಾಲಿನ ಇಳುವರಿ ಕೊಡುವಂಥ ಹಸುಗಳು. ಬೇಕಾದವರು ಸಂಪರ್ಕಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಮಗೆ ಬೇಕಾದ ಹಸುವನ್ನು ಸ್ಕ್ರೀನ್ಶಾಟ್ ಮಾಡಿ ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ. ತಮ್ಮ ಅಡ್ರೆಸ್ಗೆ ನಾವು ಕಳಿಸುವ ಪ್ರಯತ್ನ ಮಾಡುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ. ನೋಡಿ, ಈ ವಿಡಿಯೋಗಳಲ್ಲಿ ಪ್ರತಿಯೊಂದು ಹಸುಗಳನ್ನು ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಬೇಕಾದವರು ಸಂಪರ್ಕಿಸಿ. ಓಕೆ ಸ್ನೇಹಿತರೆ, ನೋಡಿ. ನೋಡಿ, ಇದು ಪಂಜಾಬ್ನ ತಳಿಗಳು. ಒಂದಕ್ಕಿಂತ ಒಂದು ಹಾಲಿನ ಉತ್ಪಾದನೆಯಲ್ಲಿ ಬಹಳ ಅಧಿಕ ಹಾಲಿನ ಇಳುವರಿ ಕೊಡುವಂಥ ಹಸುಗಳು.